ನಮಸ್ಕಾರ ಗೆಳೆಯರೇ, ಮಹಾಭಾರತದಲ್ಲಿ ಕೃಷ್ಣ ಮತ್ತು ಅರ್ಜುನರ ನಡುವಿನ ಸಂಬಂಧವು ಅತ್ಯಂತ ಮಹತ್ವವಾಗಿದ್ದು, ಇವರ ನಡುವಿನ ಸಂಬಂಧದ ಕುರಿತು ಇಂಟ್ರೆಸ್ಟಿಂಗ್ ಆದ ಮಾಹಿತಿಯನ್ನು ತಿಳಿಯೋಣ. ಮಹಾಭಾರತದಲ್ಲಿ ಕೃಷ್ಣನು ಅರ್ಜುನನಿಗೆ ಮಾರ್ಗದರ್ಶನ ನೀಡುವ ದೇವತಾನಿಷ್ಠ ಸ್ನೇಹಿತನಾಗಿದ್ದರು. ಕುರುಕ್ಷೇತ್ರ ಯುದ್ಧವು ಪಾಂಡವರು ಮತ್ತು ಕೌರವರ ನಡುವಿನ ಮಹಾಯುದ್ಧವಾಗಿತ್ತು. ಇದರಲ್ಲಿ ಅರ್ಜುನನು ಪಾಂಡವರ ಪರವಾಗಿ ಯೋಧನಾಗಿದ್ದನು.
ಕುರುಕ್ಷೇತ್ರ ಯುದ್ಧವು ಪಾಂಡವರು ಮತ್ತು ಕೌರವರ ನಡುವಿನ ಮಹಾಯುದ್ಧವಾಗಿದ್ದು, ಇದರಲ್ಲಿ ಅರ್ಜುನನು ಪಾಂಡವರ ಪರವಾಗಿ ಯುದ್ಧ ಭೂಮಿಯಲ್ಲಿ ಯೋಧನಾಗಿರುತ್ತಾನೆ. ಆದರೆ ಯುದ್ಧಕ್ಕೆ ಮೊದಲು ಅರ್ಜುನನು ತನ್ನ ಕುಟುಂಬದವರನ್ನು, ಬಂಧು ಬಾಂಧವರನ್ನು ಎದುರಿಸಿ ಯುದ್ಧ ಮಾಡಲು ನಿರಾಕರಿಸುತ್ತಾನೆ. ಯುದ್ಧ ಭೂಮಿಯಲ್ಲಿ ಅರ್ಜುನನು ಸಂಕಟಪಟ್ಟು ಯುದ್ಧ ಭೂಮಿಯಲ್ಲಿ ತನ್ನ ಗಾಂಡೀವವನ್ನು ಇಳಿಸಿ ಯುದ್ಧ ಮಾಡುವವರ ವಿರುದ್ಧ ಪ್ರಶ್ನಿಸುತ್ತಾನೆ. ತಾನು ತನ್ನ ಸ್ವಂತ ಬಂಧುಗಳ ವಿರುದ್ಧ ಯುದ್ಧ ಮಾಡುವುದು ನ್ಯಾಯಯುತವಾಗಿದೆಯೇ ಎಂದು ದಿಕ್ಕು ತೋಚದ ಪರಿಸ್ಥಿತಿಯಲ್ಲಿ ಅರ್ಜುನನು ಶ್ರೀಕೃಷ್ಣನ ಮೊರೆ ಹೋಗುತ್ತಾನೆ. ಅರ್ಜುನನು ಶ್ರೀಕೃಷ್ಣನ ಬಳಿ ಬಂದಾಗ ಈ ಸಂದರ್ಭದಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ಭಗವದ್ಗೀತೆಯ ಅತ್ಯಂತ ಮಹತ್ವದ ಜ್ಞಾನವನ್ನು ನೀಡುತ್ತಾನೆ. ಶ್ರೀಕೃಷ್ಣನು ಅರ್ಜುನನಿಗೆ ಧರ್ಮ, ಕರ್ತವ್ಯ ಮತ್ತು ಆತ್ಮ, ಭಗವಂತನ ಬಗ್ಗೆ ತಿಳಿಸುವ ಮೂಲಕ ತನ್ನ ಸಂಕಟವನ್ನು ನಿವಾರಣೆ ಮಾಡುತ್ತಾನೆ. ಶ್ರೀಕೃಷ್ಣನು ಅರ್ಜುನನಿಗೆ ಈ ರೀತಿಯಾದ ಮುಖ್ಯ ಸಂದೇಶವನ್ನು ನೀಡುತ್ತಾನೆ. ಮೊದಲನೆಯದಾಗಿ ಸ್ವಧರ್ಮ ಅನುಸರಣೆಯ ಮಹತ್ವ. ಪ್ರತಿ ವ್ಯಕ್ತಿಯು ತನ್ನ ಕರ್ತವ್ಯವನ್ನು ನಿಭಾಯಿಸಲೇಬೇಕು ಎಂದು ಶ್ರೀಕೃಷ್ಣನು ಉಪದೇಶಿಸುತ್ತಾನೆ. ಎರಡನೆಯದಾಗಿ ಕರ್ಮಯೋಗ, ಫಲಾಪೇಕ್ಷೆವಿಲ್ಲದೆ ಕೆಲಸ ಮಾಡುವುದು, ಫಲ ಅಪೇಕ್ಷೆ ಮಾಡದೆ ಕೆಲಸ ಮಾಡಬೇಕೆಂದು ಉಪದೇಶ ಮಾಡುತ್ತಾನೆ. ಮೂರನೆಯದಾಗಿ ಅನಿತ್ಯತೆ, ಜಗತ್ತು ಅನಿತ್ಯವಾದದ್ದು, ಜಗತ್ತು ಶಾಶ್ವತವಲ್ಲ ಎಂದು ಉಪದೇಶ ನೀಡುತ್ತಾರೆ. ಭಗವಂತನ ಶರಣಾಗತಿ, ಭಗವಂತನಲ್ಲಿ ಶರಣಾಗುವುದರ ಮೂಲಕ ಸಕಾಲೀನ ಸಮಸ್ಯೆಗಳನ್ನು ಎದುರಿಸಬಹುದು ಎಂದು ಉಪದೇಶ ನೀಡುತ್ತಾರೆ.
ಈ ಕಥೆ ಮೂಲಕ ತಿಳಿದು ಬರುವುದೇನೆಂದರೆ, ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಕರ್ತವ್ಯವನ್ನು ಮಾಡಬೇಕು, ಫಲಾಪೇಕ್ಷೆವಿಲ್ಲದೆ ಮಾಡಬೇಕು ಮತ್ತು ಭಗವಂತನಲ್ಲಿ ಶರಣಾಗತಿಯಾಗಿ ಭಗವಂತನ ನಾಮಸ್ಮರಣೆ ಮಾಡಬೇಕು ಎಂಬುದು ಇದರ ಉದ್ದೇಶ.